Hi hello friends, welcome back to our channel. ನಿನ್ನ ಜೊತೆ ನನ್ನ ಕತೆ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದರೆ, ಪೂಜೆ ಅಪೂರ್ಣ ಆಗಿದೆ. ಇಲ್ಲಂತೂ ಪೂಜಾ ಸಂಪೂರ್ಣ ಆಗಿಲ್ಲ ಅಂತ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ. ಈ ಅಶ್ವಿನಿ ಅಂದರೆ ಮನಸ್ವಿನಿ ರೂಪದಲ್ಲಿ ಬಂದಂಥ ಅಶ್ವಿನಿಗೆ ಆಶೀರ್ವಾದ ಕೂಡ ಮಾಡೋದಿಲ್ಲ. ಅಲ್ಲಿರ್ತಕ್ಕಂಥ ಇನ್ನೊಬ್ಬರು ಪುರೋಹಿತರು ಪೂಜೆ ಅರ್ಧಕ್ಕೆ ನಿಂತಿರೋ ಕಾರಣ ಅವರು ಆಶೀರ್ವಾದ ಮಾಡಲಿಲ್ಲ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನಾಳೆ ಮಾತಾಡೋಣ ಅಂತ ಅಂದ್ಕೊಂಡು ಎಲ್ಲರೂ ಖುಷಿ ಖುಷಿಯಿಂದ ಮನೆಗೆ ಬರ್ತಾರೆ. ಆದರೆ ಆ ದೇವಸ್ಥಾನದ ಮೆಟ್ಲುಗಳ ಹತ್ರನೇ ಅಲ್ಲಿ ಶಾರದಾ ಕೂತ್ಕೊಂಡಿರ್ತಾರೆ. ಇವರು ಪೂಜೆನ ಅಪೂರ್ಣ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಇರುತ್ತಲ್ವ, ಇವರು ತೆಂಗಿನಕಾಯಿ ಕೂಡ ದೇವರಿಗೆ ಒಡೆದಿರೋದಿಲ್ಲ, ಹಾಗೆ ಇರುತ್ತೆ. ಆ ತೆಂಗಿನಕಾಯಿ ಏನಂದರೆ ಶಾರದಾ ಕೈಯಲ್ಲಿ ಬಂದು ಬೀಳುತ್ತೆ, ಶಾರದಾ ಹತ್ರನೇ ಬಂದು ಬೀಳುತ್ತೆ. ಅದನ್ನು ಶಾರದಾ ಹಿಡ್ಕೊಂಡು ನೋಡ್ತಾ ಕೂತಿರ್ತಾರೆ. ಅಲ್ಲಿಗೆ ಮನೆಯವರೆಲ್ಲರೂ ದೇವಸ್ಥಾನದಿಂದ ಮೆಟ್ಲುಗಳನ್ನ ಇಳಿತಾ ಇಳಿತಾ ದೇವಯಾನಿ, ಸಂಗೀತ ಎಲ್ಲರೂ ಮಾತಾಡ್ಕೊಂಡು ತುಂಬ ಖುಷಿಯಿಂದ ಮಾತಾಡ್ತಾ ಬರ್ತಾ ಇರ್ತಾರೆ. ಆ ತೆಂಗಿನಕಾಯಿ ಬಂದು ಶಾರದಾ ಹತ್ರ ಬೀಳುತ್ತೆ. ಶಾರದಾ ತೆಂಗಿನಕಾಯಿ ಹಿಡ್ಕೊಳ್ತಾರೆ. ಆದರೆ ಇಲ್ಲಿ ಶಾರದಾ ಅಂತ ಯಾರು ಗೊತ್ತೇ ಹಿಡಿಯೋದಿಲ್ಲ. ಸಂಗೀತ ಕೂಡ ಅವರಿಗೆ ದುಡ್ಡನ್ನು ಹಾಕ್ತಾರೆ. ಅಂದರೆ ಯಾರೋ ಭಿಕ್ಷುಕರು ಕುಂತಾರೆ ಅಂತ ಅಂದ್ಕೊಳ್ಳೋ ಒಂದು ರೀತಿಯಲ್ಲಿ ಏನು ಮಾಡ್ತಾರೆ, ಅವರಿಗೆ ದುಡ್ಡು ಕೂಡ ಹಾಕ್ತಾರೆ. ಆದರೆ ಇವಳು ನಮ್ಮ ಶಾರದಾ ಅಂತ ಸಂಗೀತ ಕೂಡ ಗುರುತೇ ಹಿಡಿಯೋದಿಲ್ಲ. ದುಡ್ಡು ಹಾಕ್ಬಿಟ್ಟು ಮುಂದೆ ಹೋಗ್ತಾರೆ. ಆ ತೆಂಗಿನಕಾಯಿನ ಶಾರದಾ ಸದ್ಯಕ್ಕೆ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದಾರೆ. ಅದನ್ನೇ ಹೊಡಿತಾರ, ಅದು ನೋಡಿದ್ರೆ ಪೂಜೆ ಸಂಪೂರ್ಣ ಆಗುತ್ತೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಕಾಯಿ ಅಂತೂ ತೆಂಗಿನಕಾಯಿ ಅಂತೂ ಶಾರದಾ ಕೈಯಲ್ಲಿದೆ. ಇವರು ಖುಷಿ ಖುಷಿಯಿಂದ ಮನೆಗೆ ಬರ್ತಾರೆ. ರೋಡಲ್ಲಿ ಅಜಿತ್ ಬರ್ತಾ ಇರ್ತಾರೆ. ಬ ಬರಬೇಕಾದ್ರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಬೈಕ್ ಕೆಟ್ಟೋಗುತ್ತೆ. ಬೈಕ್ ಕೆಟ್ಟೋದಾಗ ಅಲ್ಲಿ ಬೈಕನ್ನು ಸರಿ ಮಾಡಿಸ್ತಾ ರೋಡ್ ಮೇಲೆ ನಿಂತಿರ್ತಾರೆ. ರೋಡ್ ಮೇಲೆ ನಿಂತಿರ್ಬೇಕಾದ್ರೆ ಒಂದು ಚಿಕ್ಕ ರೋಡು ಆದರೂ ಕೂಡ ಅಜಿತ್ ಅವರು ಮುಂದೆ ನೋಡ್ಕೊಂಡು ನಿಂತಿರ್ತಾರೆ. ಅಲ್ಲಿ ಭೂಮಿ ಅಲ್ಲೇ ಪಾಸ್ ಆಗಿಬಿಡ್ತಾಳೆ. ಆದರೆ ಇದು ಅಜಿತ್ ಅವರು ನೋಡೋದೇ ಇಲ್ಲ. ಅವ್ರಿಗೆ ಆಮೇಲೆ ಒಂಥರ ಏನೋ ಕಶಿವಿಸಿ ಸ್ಟಾರ್ಟ್ ಆಗುತ್ತೆ. ಏನಿದು ಯಾಕೋ ಒಂಥರ ಆಗ್ತಿದೆಯಲ್ಲ, ಯಾರೋ ನನ್ನವ್ರಿಗೆ ಏನೋ ತೊಂದರೆ ಆಗ್ತಿದೆ ಅನ್ನಿಸ್ತಿದೆ, ಯಾರೋ ನನ್ನವ್ರು ಇಲ್ಲಿಂದ ಪಾಸ್ ಆದರೂ ಅನ್ನಿಸ್ತಿದೆ ಅಂದ್ಬಿಟ್ಟು ಅಜಿತ್ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಆದರೆ ಅಜಿತ್ ಅವರು ಅಲ್ಲಿ ನೋಡಿದಾಗ ಯಾರೂ ಇರೋದಿಲ್ಲ. ಯಾಕಂದರೆ ಇನ್ನೊಂದು ಕಡೆ ಹೋಗ್ಬಿಡ್ತಾರೆ ಭೂಮಿ. ಆಯಿತು, ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಬರ್ತಾರೆ ಅಜಿತ್ ಮನೆಗೆ. ಮನೆಗೆ ಬಂದಾಗ ಇಲ್ಲಿ ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಯಾಕಂದರೆ ದೇವಯಾನಿಯ ಕುತಂತ್ರ ಫಲಿಸಿದೆ, ಫಲ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸಂಭ್ರಮವೋ ಸಂಭ್ರಮ. ಮನಸ್ವಿನಿಯ ಬಗ್ಗೆ ಮಾತಾಡ್ತಾ, ಅವಳು ಚೈಲ್ಡ್ಹುಡ್ ಬಗ್ಗೆ ಮಾತಾಡ್ತಾ, ಈ ಮನೆ ನಿನ್ನ ಮನೆಗೆ ನೀನೇ ಒಡತಿ ಅನ್ನೋ ಥರ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಅಜಿತ್ ಬಂದು ಭೂಮಿ ಭೂಮಿ ಅಂತ ಕೂಗ್ತಾನೆ. ಅದನ್ನು ಕೂಡ ನಮ್ಮ ಒಂದು ಚಾನಲಲ್ಲೇ ಇದೆ ನೋಡಿ. ಆದರೆ ಅಲ್ಲಿ ಭೂಮಿ ಇರೋದಿಲ್ಲ, ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಈಗಾಗಲೇ ಎಲ್ರಿಗೂ ಗೊತ್ತಿದೆ. ಸೊ ಏನಾಗುತ್ತೆ ಅಂತಂದರೆ ಈ ಮನಸ್ವಿನಿ, ಇವಳು ಮನಸ್ವಿನಿ ಆಗೋಕ್ಕೆ ಹೇಗೆ ಸಾಧ್ಯ ಅಂತ ಅನುಮಾನ ಕೂಡ ಹುಟ್ಟಿದೆ ಆಲ್ರೆಡಿ ಅಜಿತ್ ಅವರಿಗೆ. ಅದನ್ನು ಆದಷ್ಟು ಬೇಗ ಕಂಡುಹಿಡಿತಾರೆ. ಈ ಮೇನಾಗಿ ಏನಂತಂದರೆ ಇಲ್ಲಿ ಆ ತೆಂಗಿನಕಾಯಿನ ಶಾರದಾ ಅವರು ಏನು ಮಾಡ್ತಾರೆ, ಆ ತೆಂಗಿನಕಾಯಿ ಏನು ಫಲ ಕೊಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಯಾಕಂದರೆ ಸದ್ಯಕ್ಕೆ ಎತ್ತವಳ ಕೈಗೆ ಸೇರಿದೆ ತೆಂಗಿನಕಾಯಿ ಅಂತಲೇ ಹೇಳ್ಬೋದು. ತೆಂಗಿನಕಾಯಿ ಅಂತಂದರೆ ಒಂದು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಪೂಜನೀಯ ಭಾವನೆಯಿಂದ ನೋಡ್ತೀವಿ, ಅದನ್ನು ಪೂಜೆ ಮಾಡ್ತೀವಿ, ದೇವರಿಗೆ ಅರ್ಪಿಸ್ತೀವಿ. ಆದರೆ ಶಾರದಾ ಅವರು ಅದನ್ನೇನು ಮಾಡ್ತಾರೆ, ಅದರಿಂದ ಭೂಮಿಗೆ ಏನಾದರೂ ಒಳ್ಳೆಯದಾಗುತ್ತಾ ಏನೋ ಅನ್ನೋದು. ಒಳ್ಳೆಯದಾದರೆ ಒಳ್ಳೇದು. ಯಾಕಂದರೆ ಮುಕ್ಕೋಟಿ ದೇವತೆಗಳನ್ನು ನಾವು ತಾಯಿಯ ಒಂದು ರೂಪದಲ್ಲಿ ನೋಡ್ತೀವಿ. ಅಂಥ ಒಂದು ತಾಯಿಗೆ ತೆಂಗಿನಕಾಯಿ ಬಂದು ಸಿಕ್ಕಿದೆ, ಅದರಿಂದ ಶ್ರೀರಕ್ಷೆ ಆಗುತ್ತಾ, ತಾಯಿಯ ಒಂದು ಆಶೀರ್ವಾದ ಶ್ರೀರಕ್ಷೆ ಆಗಲಿ ಅನ್ನೋದು. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.